ಹಾಯ್, ನಮಸ್ಕಾರ ಎಲ್ಲರಿಗೂ. ಹೇಗಿದ್ದೀರಾ ಎಲ್ಲರೂ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಒಂದು ಸಣ್ಣ ಇನ್ಫಾರ್ಮೇಷನು ಹಾಗೆ ಒಂದು ಸಣ್ಣ ಕ್ಲಾರಿಟಿಗೋಸ್ಕರ ಇವತ್ತು ವಿಡಿಯೋನ ಮಾಡ್ತಾಯಿದ್ದೀನಿ. ಗೊತ್ತಿರಬೇಕು, ಇನ್ಸ್ಟಾಗ್ರಾಮ್ ಓಪನ್ ಮಾಡಿದ್ರೆ ಸಾಕು H M P V virus ಚೈನಾದಲ್ಲಿ ಜಾಸ್ತಿ ಆಗಿದೆ, ಲಾಕ್ಡೌನ್ ಮಾಡ್ತಾರೆ, ಅಲ್ಲಿ ಲಾಕ್ಡೌನ್ ಆಗಿದೆ ಅಂತ ಎಲ್ಲ ಮೆಸೇಜ್ಗಳನ್ನ, ಅಂದರೆ ಇನ್ಸ್ಟಾಗ್ರಾಮು, ಯೂಟ್ಯೂಬು ಯಾವ್ದು ನೋಡಿದ್ರೂ ಈ ಥರ ಒಂದು ಸುದ್ದಿ ಹರಿದಾಡ್ತಾ ಇದೆ. ಯಾಕೆಂದರೆ ಫಸ್ಟ್ನೇ ಕೊರೋನಾದಲ್ಲಿ ಯಾರೂ ಅಷ್ಟು ನೋವನ್ನ ತಿಂದಿರಲಿಲ್ಲ. ಬಟ್ ಸೆಕೆಂಡು ವೇವ್ ಬಂತಲ್ಲ, ಅದರಲ್ಲಿ ಎಲ್ಲರ ಮನೆಯಲ್ಲೂ ಎಲ್ಲರ ಮನೇಲೂ ಅನ್ನೋದಕ್ಕಿಂತ ಕೆಲವ್ರ ಮನೇಲಿ ಆರಾಮಾಗೇ ಇದ್ದರು, ಇನ್ನು ಕೆಲವ್ರ ಮನೇಲಿ ತುಂಬ ಅಂದರೆ ತುಂಬಾ ಕಷ್ಟಪಟ್ಟಿದ್ದಾರೆ. ಸಾವು ನೋವುಗಳಂತೂ ತುಂಬ ಜಾಸ್ತಿ ಆಗಿದ್ದಾವೆ. ಅದರಲ್ಲಿ ನಮ್ಮನೇಲೂ ಅಂತಲೂ ಹೇಳ್ಬೋದು. ಸಾವು ನೋವು ತುಂಬ ಜಾಸ್ತಿ ಆಯಿತು. ನಮ್ಮನೇಲೂ ಮೂರು ಜನ ತೀರ್ಕೊಂಡ್ರು ಆ ಟೈಮಲ್ಲಿ. ಆವಾಗ ಅನುಭವ್ಸಿ ಅನುಭವ್ಸಿರೋ ಕಷ್ಟ ಅದು ಅವ್ರಿಗೆ ಮಾತ್ರನೇ ಗೊತ್ತಿರುತ್ತೆ. ಬೇರೆ ಯಾರು ಒಂಥರ ಕೇವಲವಾಗಿ ಮಾತಾಡ್ಬೋದು, ಅವರು ಪಟ್ಟಿರೋ ಕಷ್ಟ ಅವ್ರಿಗೆ ಮಾತ್ರನೇ ಗೊತ್ತು. ದಿವಸಕ್ಕೂ ದಿವಸ ಯಾರ್ಯಾರು ಸಾಯ್ತಾರೆ, ಇವತ್ತು ಇನ್ನೂ ಯಾರು ಸಾಯ್ತಾರೆ, ನಾಳೆ ಯಾರು ಸಾಯ್ತಾರೆ, ಫೋನ್ ಬಂದ್ರೇ ಭಯಂಕರವಾಗಿ ನಮಗೆ ಒಂಥರ ಅನುಭವ ಆಗೋದು, ಭಯ ಆಗೋದು. ಎಷ್ಟೋ ದಿವಸ ನಾವು ಒಂದು ಆರು ತಿಂಗಳು ತನಕ ನಾನು ನಿದ್ದೆನೇ ಮಾಡಿಲ್ಲ ನನ್ನ ಮನೆಯಲ್ಲಿ. ಅಷ್ಟು ತುಂಬ ಕೆಟ್ಟದ್ದು ಅಂತಲೇ ಹೇಳ್ಬೋದು ಕೊರೋನಾ ಬಂದಮೇಲೆ. ಒಂದು ಜೀವನ ಶೈಲಿನೇ ಅನ್ಬೋದು, ಒಂದು ಲೈಫ್ ಸ್ಟೈಲು, ಈ ಥರ ಎಲ್ಲ ಇದರಲ್ಲೂ ಕೆಲವೊಬ್ಬರು ಇದರಲ್ಲಿ ಚೇಂಜ್ ಆಯಿತು ಅಂತಲೇ ಹೇಳ್ಬೋದು. ಅದರಲ್ಲಿ ನಮ್ಮ ಮನೆಯಲ್ಲಿ ತುಂಬಾ ಚೇಂಜ್ ಆಯಿತು. ಮನಸ್ಥಿತಿಗಳು, ಪರಿಸ್ಥಿತಿಗಳು ಎಲ್ಲರಿಗೂ ಚೇಂಜ್ ಆಗೋಯಿತು. ಇದರಿಂದ ಎಷ್ಟೋ ಜನ ಇದರಲ್ಲಿ ಒಂಥರ ಬೇಜಾರಾಗಿದ್ದು ಉಂಟು, ನರಕ ಅನುಭವಿಸಿದ್ದು ಉಂಟು, ಎಲ್ಲನೂ ಆಯಿತು ಇದರಲ್ಲಿ. ಸೊ ಈ ಈ ಥರ ಒಂದು ಬೆಳಗ್ಗೆಯಿಂದ ನೋಡಿದಾಗಿಂದ ನನಗೆ ಸ್ವಲ್ಪ ಒಂಥರ ಮೆಂಟಲಿ ಸ್ವಲ್ಪ ವೀಕ್ ಆದೆ. ಮತ್ತೆ ಇನ್ನೊಂದು ವೈರಸ್ ಬರ್ತಾಯಿತಾ, ಇಷ್ಟೆಲ್ಲ ಕಷ್ಟ ಅನುಭವಿಸಿದ್ದೀವಿ, ಈ ವರ್ ಈ ಸತಿ ಯಾರ್ಯಾರು ಕಳ್ಕೊಬೇಕು, ಏನು ಕತೆನೋ, ಯಾರ್ಯಾರು ಸಾಯ್ತೀವೋ, ಯಾರ್ಯಾರು ಬದುಕ್ತೀವೋ, ಈ ಚೈನಾ ಅನ್ನೋ ಒಂದು ದೇಶ ನೆಮ್ಮದಿಯಾಗಿ ಯಾರನ್ನೂ ಇರೋಕ್ಕೆ ಬಿಡೋದೇ ಇಲ್ವಾ? ಆವಾಗೆಲ್ಲ ಆ ಥರ ಕಾಯಿಲೆನ ಸೃಷ್ಟಿ ಮಾಡ್ತು, ಇವಾಗ ಈ ಥರ ಸೃಷ್ಟಿ ಮಾಡ್ತಾ ಇದೀಯಾ, ಇನ್ನೊಂದು ಇದನ್ನು ತೊಗೊಂಬಂದು ಹೊಸ ತಳಿನ ತೊಗೊಂಬಂದು ಈ ಥರ ಎಲ್ಲ ಸೃಷ್ಟಿ ಮಾಡ್ತಾ ಇದೀಯಾ ಅಂತ ಬೆಳಗ್ಗೆಯಿಂದ ಸಿಕ್ಕಾಪಟ್ಟೆ ಬೇಜಾರಾಗಿತ್ತು ನನಗಂತೂ. ನಾನು ಕೆಲವರು ಇನ್ಸ್ಟಾಗ್ರಾಮಲ್ಲಿ ಕೆಲವ್ರನ್ನ ಫಾಲೋ ಮಾಡ್ತಾ ಇರ್ತೀವಲ್ಲ, ಅವ್ರಿಗೆಲ್ಲ ಕಮೆಂಟ್ಗಳ್ನ ಹಾಕಬೇಕು ಅಂತ ಎಲ್ಲ ಯೋಚನೆ ಮಾಡ್ತಾಯಿದ್ದೆ. ಆಮೇಲೆ ತಿಳ್ಕೊಂಡಾಗ ಆದಷ್ಟು ಅದ್ರ ಬಗ್ಗೆನೇ ಸ್ವಲ್ಪ ನನಗೆ ಹೇಳಬೇಕು ಅಂದರೆ ಅದ್ರ ಬಗ್ಗೆ ಯೋಚನೆ ಮಾಡಿ, ಅದ್ರ ಬಗ್ಗೆ ಕ್ಯೂರಿಯಾಸಿಟಿಯಿಂದ ಕೇಳಿ ಕೇಳಿ ತಿಳ್ಕೊಂಡು ಅದನ್ನು ನೋಡಿ ನೋಡಿನೇ ಸ್ವಲ್ಪ ತಲೆನೋವು ಇವತ್ತು ಜಾಸ್ತಿ ಆಗ್ಬಿಟ್ಟು ನೋಡ್ತಾ ಇರ್ಬೋದು. ಸ್ವಲ್ಪ ಅಮೃತಾಂಜನ ಎಲ್ಲ ಹಚ್ಕೊಂಡು ಕೂತ್ಕೊಂಡಿದ್ದೀನಿ ನಾನೂ.
ಸಿಂಪಲ್ಲಾಗಿ ಹೇಳಬೇಕು ಅಂತಂದರೆ, ಏನಿದು H M P V virus ಬರ್ತಾ ಇದೆಯಾ ಇಲ್ವಾ ಅನ್ನೋದು ಕ್ಲಾರಿಟಿ ಕೊಟ್ಬಿಡ್ತೀನಿ. ಈ H M P V virus ಅನ್ನೋದು ಚೈನಾದಲ್ಲಿ, ಬಟ್ ಸಿಮ್ಟಮ್ಸು ಜ್ವರ, ನೆಗಡೆ ಈ ಥರ ಬರ್ತಾ ಇದೆಯಂತೆ. ಬೇರೆ ಯಾವ ಥರದ್ದು ಸಿಮ್ಟಮ್ಸ್ ಇಲ್ಲ ಇದರಲ್ಲಿ. ಸೊ ನೆಗಡೆ, ಕೆಮ್ಮು, ವೈರಲ್ ಫೀವರ್ ಥರ ಆಗಿರೋವಂಥದ್ದು ಅಷ್ಟೇ. ಬೇರೆ ಯಾವುದೂ ಎಕ್ಸ್ಟ್ರಾ ದೊಡ್ಡ ರೋಗದ ಥರದ್ದು ಯಾವುದೂ ಇಲ್ಲ ಅಂತ ಅವರೇನೇ ಹೇಳ್ತಾ ಇದ್ದಾರೆ. ಚೈನಾದಲ್ಲಿ ಇರೋರೇನೇ ಆಲ್ಮೋಸ್ಟ್ ವೀಡಿಯೋಗಳ್ನ ಮಾಡಿದ್ದಾರೆ. ನಾನು ಸ ತುಂಬ ಜನ ಯೂಟ್ಯೂಬಲ್ಲಾಗಿರ್ಬೋದು, ಹಾಗೆ ಇನ್ಸ್ಟಾದಲ್ಲಾಗಿರ್ಬೋದು, ಎಲ್ಲರಿಗೂ ಕೂಡ ಕಮೆಂಟ್ನ ಮಾಡಿ ಕೇಳ್ತಾ ಇದ್ದೀನಿ, ನಿಜಾನ ನಿಜಾನ ಅಂತ. ಅವರು ಎಲ್ಲರೂ ಹೇಳೋದು ಅಷ್ಟೇನೆ, ಯಾವುದೇ ಥರದ್ದು ವೈರಸ್ಸು ಇಲ್ಲಿ ಏನೂ ತೊಂದರೆ ಇಲ್ಲ. ಆ ಥರ ಇವರು ಟಿ ವಿಯವರೆಲ್ಲ ಹೇಳ್ತಾ ಇದ್ದಾರಲ್ಲ, ಆ ಥರ ಎಲ್ಲ ಯಾವುದೂ ಇಲ್ಲಿ ಇಲ್ಲವೇ ಇಲ್ಲ, ಯಾವುದೂ ಕೂಡ ನಡೀತಾ ಇಲ್ಲ. ಹಾಸ್ಪಿಟ್ಲುಗಳು ಫ ತುಂಬೋಗಿದೆ, ಲಾಕ್ಡೌನ್ ಮಾಡ್ತಾರಂತೆ, ಹಾಗೆ ಹಿಂಗೆ ಅಂತ ಹೇಳ್ತಿದ್ದಾರಲ್ಲ, ಯಾವುದೇ ಥರದ್ದು ರೋಗನೂ ಇಲ್ಲಿಲ್ಲ. ಮಾಮೂಲಿ ವೈರಲ್ ಫೀವರು ಈ ಥರ ಜನ ಈ ಈ ಥರ ಎಲ್ಲ ಮಾಡ್ತಾ ಇದ್ದಾರೆ, ಹಬ್ಬಿಸ್ತಾ ಇದ್ದಾರೆ ಅಂತ ಅವರು ಹೇಳಿದಾಗ ಇವಾಗ ನನಗೆ ಒಂಥರ ಸಮಾಧಾನ ಆಯಿತು. ಯಾಕೆ ಅಂತಂದರೆ ಅವರು ಕಳ್ಕೊಂಡಿರೋರಿಗೆ ನೋವು ಗೊತ್ತಿರುತ್ತೆ, ಏನು ಆ ಪರಿಸ್ಥಿತಿ ಏನು ಅಂತ ಅದು ಮಾತ್ರ ಗೊತ್ತಿರುತ್ತೆ. ಬಟ್ ಬೇರೆಯವ್ರಿಗೆಲ್ಲ ಅದು ನಗೆಪಾಟ್ಲಾಗಿ ಕಾಣಿಸ್ಬೋದು, ಯಾಕೆ ಈ ಥರ ಹುಚ್ಚುತನವಾಗಿ ವೀಡಿಯೋ ಮಾಡ್ತಿದ್ದಾರೆ ಅಂತ ಅನಿಸ್ಬೋದು. ಸೊ ಇಷ್ಟು ಈ ಇದಕ್ಕೆ ಹೇಳಬೇಕು ಅಂತಂದರೆ, ಈ ಇದಕ್ಕೆ ಭಯನೇ ಪಡೋ ಹಾಗಿಲ್ಲ, ಏನೂ ತೊಂದರೆ ಇಲ್ಲ ಅಂತಲೇ ಎಲ್ಲ ಜನ ಹೇಳ್ತಾ ಇದ್ದಾರೆ. ಸೊ ಅಲ್ಲಿರೋರೇ ಹೇಳ್ತಾ ಇರೋದ್ರಿಂದ ಯಾವುದೇ ಥರದ್ದು ಏನೂ ಪ್ರಾಬ್ಲಮ್ ಇಲ್ಲ. ಇದು ವೈರಲ್ ಫೀವರು, ವೈರಲ್ಲಾಗಿ ಬರೋ ಅಂಥದ್ದನ್ನ ಅವ್ರು ಅದನ್ನು ಏನೋ ಒಂದು ಹೊಸದಾಗಿ ಹೆಸ್ರಿಕೊಂಡಿರ್ತಾರೆ, ಅದನ್ನಷ್ಟೇನೆ, ಬೇರೆ ಏನೂ ಪ್ರಾಬ್ಲಮ್ ಇಲ್ಲ ಅಂತ ಹೇಳ್ತಾ ಈ ವಿಡಿಯೋನ ಖಂಡಿತವಾಗ್ಲೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾವುದೇ ಥರದ್ದು ತೊಂದರೆ ಇಲ್ಲ, ಹಾಗೆ ಯಾರೂ ಕೂಡ ಭಯ ಪಡೋಷ್ಟಿಲ್ಲ. ನಾನು ಕೂಡ ತುಂಬ ಬೆಳಗ್ಗೆಯಿಂದ ಭಯ ತುಂಬಾ ಬಿದ್ದಿದ್ದೀನಿ ಹೇಳಬೇಕು ಅಂತ ಅಂದರೆ. ಈ ವೈರಸ್ಸಲ್ಲಿ ಯಾರು ಯಾರನ್ನು ಕಳ್ಕೊತೀವಿ ಅನ್ನೋ ಭಯದಲ್ಲೇ ಸ್ವಲ್ಪ ಬೆಳಗ್ಗೆಯಿಂದ ನರ್ವಸ್ ಆಗಿಬಿಟ್ಟಿದ್ದೆ. ಸೊ ಇವಾಗ ನನಗೂ ಕೂಡ ಆತಂಕ ಕಡಿಮೆ ಆಯಿತು ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ಹೊಸ ವೀಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನಿಮಗೆಲ್ಲ ಟೇಕ್ ಕೇರ್, ಬಾಯ್.